ಬೆಳ್ಳಂಬೆಳಿಗ್ಗೆ ಜನ ಅಂದರೆ ಹೋಟ್ಲು ಫುಲ್ಲಾಗಿದೆ. ಜನ ತುಂಬ ಫುಲ್ ಫುಲ್ಲಾಗಿ ಟೇಬಲ್ ಎಲ್ಲ ಫುಲ್ ಆಗಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಇದು ಒರಿಜಿನಲ್ ಹಳೆ ಸಾಗರ್ ಬೆಣ್ಣೆದೋಸೆ ಹೋಟ್ಲ್ ಇದು. ಆ, ಏನೋ ಒಂದು ಟ್ಯಾಗ್ಲೈನ್ ತುಂಬ ಚೆನ್ನಾಗಿದೆ ಅವ್ರದ್ದು, ಗ್ರಾಹಕರ ಸೇವೆಯೇ ನಮ್ಮ ಸಂತೃಪ್ತಿ. ಸ್ಥಾಪನೆ ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಎಂಬತ್ತ್ಮೂರು ಅಂದರೆ ಎಷ್ಟು ವರ್ಷ ಆಯಿತು? ತೊಂಬತ್ತ್ಮೂರು, ಎರಡು ಸಾವಿರದ ಮೂರು, ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಇಪ್ಪತ್ತ್ಮೂರು, ನಲವತ್ತು ವರ್ಷ ಆತಲ್ರಿ. ನಲವತ್ತು ವರ್ಷದ ಮೇಲಾಯಿತು. ಪರವಾಗಿಲ್ಲ, ನಲವತ್ತು ವರ್ಷದ ನಲವತ್ತು ವರ್ಷಕ್ಕಿಂತ ಜಾಸ್ತಿ ಆಯಿತು. ಇದೇ ಜಾಗದಲ್ಲಿ ಈ ಬೆಣ್ಣೆದೋಸೆ ಹೋಟ್ಲನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಹಳೆ ಸಾಗರ್, ಒರಿಜಿನಲ್ ಹಳೆ ಸಾಗರ್ ಬೆಣ್ಣೆದೋಸೆ ಹೋಟ್ಲು. ಬೆಣ್ಣೆದೋಸೆ ಅಂದರೆ davanagere ಫೇಮಸ್ ಅನ್ನೋದು ಗೊತ್ತಿದೆ. davanagere ಅಂದರೆ ಏನಪ್ಪ, ಬೆಣ್ಣೆದೋಸೆ ಅಂತಾರೆ. bennenagari ಅಂತಾನೆ ಕರೀತಾರೆ ದಾವಣಗೆರೆಗೆ. ಅಂತ ಒಂದು ಬೆಣ್ಣೆದೋಸೆ ತಿಂದು ಬೆಳಿಗ್ಗೆ ಬಂದಿರತಕ್ಕಂಥದ್ದು ನಾವು. ನೋಡಿ, ಜನ ಸಖತ್ತು ಖುಷಿ ಖುಷಿಯಾಗಿ ಬೆಣ್ಣೆ ದೋಸೆಯನ್ನು ತಿಂತಾ ಇದ್ದಾರೆ. ಲೋಕಲ್ ಬೆಣ್ಣೆಯ ಘಮ ಕೂಡ ನಮ್ಗೆ ತುಂಬ ಚೆನ್ನಾಗಿ ಮೂಗಿಗೆ ಹೊಡಿತಾ ಇದೆ. ಆ, ಆಮೇಲೆ ಆ ಬೆಣ್ಣೆ ದೋಸೆದು ನೀವು ನೋಡ್ತಾ ಇದ್ದೀರಾ, ಇದ್ರ ಜೊತೆಯಲ್ಲಿ ಆ, ಹೀರೋಗಳೆಲ್ಲ ಬಂದು ಇಲ್ಲಿ ಬೆಣ್ಣೆ ದೋಸೆಯನ್ನು ತಿಂದು ಹೋಗಿರ್ತಕ್ಕಂಥ ಫೋಟೋಗಳನ್ನು ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಫೋಟೋಗಳು ಹಾಕಿರ್ತಕ್ಕಂಥದ್ದು, ಬಹಳಷ್ಟು ಹೀರೋ ಅಂದರೆ ನೋಡಿ, ಅದೆಲ್ಲ ಸಂಪೂರ್ಣವಾಗಿ ಹಳೆ ಕಾಲದಲ್ಲಿ ಈ ಬೆಣ್ಣೆ ದೋಸೆ ಹೋಟ್ಲಿಗೆ ಒಂದು ವಿಸಿಟ್ ಮಾಡಿ ಆ, ಒಂದು ಬೆಣ್ಣೆ ದೋಸೆಯನ್ನು ತಿಂದು ಹೋಗ್ಬೇಕು. ನಿಮ್ಗೆ ಏನಾದರೂ davanagere ಬಂದ್ರು ಕೂಡ ನೀವು ಹಳೆ ಬೆಣ್ಣೆ ಬೆಣ್ಣೆ ದೋಸೆ ಹೋಟ್ಲಿಗೆ, ಹಳೆ ಸಾಗರ್ ಒರಿಜಿನಲ್ ಹಳೆ ಸಾಗರ್ ಬೆಣ್ಣೆ ದೋಸೆ ಹೋಟ್ಲಿಗೆ ಒಂದು ವಿಸಿಟ್ ಅನ್ನ ಕೊಡಿ.